ಎಷ್ಟರ ಮಟ್ಟಿಗೆ ಅಂದರೆ ಮೂವತ್ತೈದು ವರ್ಷ ಪಾಠ ಮಾಡಿದಾಗ ಒಂದು ಪದ್ಯ ಪಾಠ ಮಾಡೋಕ್ಕೆ ವಾರಗಟ್ಟಲೆ ತೊಗೊಂಡು ಅದನ್ನು ಎಷ್ಟೋ ಸರಿ ಸಿಲೆಬಸ್ ಮುಗಿಸದೆ ಒದ್ದಾಡಿರೋದು ಉಂಟು.
ಹಾಂ
ಅಷ್ಟರ ಮಟ್ಟಿಗೆ ಕಾವ್ಯ ಅಂದರೆ ನನಗೆ ಪ್ರೀತಿ ಅದು.
ಹಾಂ
ಕೆ ಎಸ್ನ ಅವರ ಕವಿತೆಯ ಒಂದು ಸಾಲು ತುಂಬ ಚಿಕ್ಕ ವಯಸ್ಸಿನಲ್ಲೇ ನನಗೆ ಪ್ರಭಾವ ಉಂಟು ಮಾಡ್ತು.
ಹ್ಞೂ
ದೇವ ನಿನ್ನ ಮಾಯಗಂಜಿ ನಡುಗಿ ಬಾಡೇನು, ನಿನ್ನ ಇಚ್ಛೆಯಂತೆ ನಡೆವೆ ಅಡ್ಡಿ ಮಾಡೇನು ಅನ್ನುವ ಆ ಸಾಲುಗಳಿದೆಯಲ್ಲ, ತುಂಬ ಚಿಕ್ಕವಳು ನಾನಾಗ, ಆದರೆ ಆಗ್ಲಿಂದಲೂ ಆ ಸಾಲುಗಳು.
ಹ್ಞೂ
ಹಾಗೆಯೇ ನನಗೆ ಒಬ್ಬ ಗುರುಗಳು, ಅವ್ರು ಯಾರು ಅನ್ನೋದು ಮರ್ತೋಗಿದೆ, ಬರ್ಕೊಟ್ಟಿದ್ರು ನನ್ನ ಪುಸ್ತಕದಲ್ಲಿ, ಕಣ್ಣೆತ್ತಿಯು ನೋಡದಿರು ಮಗುವೇ ದೊಡ್ಡವರ ಸಣ್ಣತನದತ್ತ.
ಹ್ಞೂ ಹ್ಞೂ ಹ್ಞೂ
ಈ ಎರಡು ವಾಕ್ಯಗಳು ನನ್ನ ಬದುಕಿನ ಮೌಲ್ಯಗಳನ್ನು ಸೃಷ್ಟಿಸುವಲ್ಲಿ ಫೌಂಡೇಶನ್ ಆಗಿದೆ ಅಂತಲೇ ನಾನು ಅನ್ಕೋತೀನಿ. ಆಮೇಲೆ ಹಾಗೆ ಎಲ್ಲ ಕವಿಗಳ ಕವಿತೆಗಳನ್ನು ಓದ್ತಾ ಇದ್ದೆ. ಆಮೇಲೆ ಸಾಹಿತ್ಯವನ್ನೇ ಓದಿದೆ. ಆಮೇಲೆ ಸಾಹಿತ್ಯವನ್ನೇ ಪಾಠ ಮಾಡುವಂತಹ ಅವಕಾಶ ಸಿಕ್ತು. ಹೀಗಾಗಿ ನನ್ನ ಮೇಲೆ ಪರಿಣಾಮ ಬೀರಿರೋದು ಅಂದರೆ ಎಲ್ಲರ ಕಾವ್ಯ ಅಂತಲೇ ಹೇಳ್ಬೋದು.
ನಾನು ಇನ್ನು ಎರಡು ಹೆಸರು ಮರೆತು ಬಿಟ್ಟೆ ನಾನು ಹೇಳೋವಾಗ.
ಪ್ಲೀಸ್.
ನಮ್ಮ ಕಾರಂತ್ ಮೇಷ್ಟ್ರು, ಬಿ ವಿ ಕಾರಂತರು, ಅವರು ನ್ಯಾಷನಲ್ ಸ್ಕೂಲ್ ಆಫ್ ಡ್ರಾಮಾದಲ್ಲೂ
ಓ ಸರ್, ಡ್ರಾಮಾ ಅಂದಾಗ ನೆನಪಿಸ್ಕೊಳ್ಳೇಬೇಕು.
ಅದೇ.
ಹೋ
ಹೌದು, ಅಲ್ಲಲ್ಲ, ಗುಬ್ಬಿ ವೀರಣ್ಣ ಕಂಪ್ನಿಲಿ ಇದ್ದು ನ್ಯಾಷನಲ್ ಸ್ಕೂಲ್ ಆಫ್ ಡ್ರಾಮಾಗೆ ಹೋಗಲೇಬೇಕು ಅಂತ ಅವರಲ್ಲಿ ಬಂದ್ ಮಾಡಿದವರು ಅವ್ರು
ಹೌದು ಹೌದು,
ಓ.
ಆ್ಯಕ್ಚುಲಿ.
ಅದು ಅದ್ಭುತವಾದ ಪ್ರತಿಭೆ.
ಪ್ರತಿಭೆ. ಹಾಂ,
ಅವರು ರಂಗಭೂಮಿಗೆ ನೀಡಿದ ಕೊಡುಗೆಯನ್ನು ನಾವು ಸದಾ ಸ್ಮರಿಸಬೇಕು.
ಟ್ರೂ, ಅಗ್ರಿ ಅಗ್ರಿ.
ಪ್ರಾತಸ್ಮರಣೀಯರು ಅವರು ನಮಗೆ. ಕಾರಂತರು ಮತ್ತು ಪ್ರಸನ್ನ.